My dear friends, welcome back to Nishi Cooking and Vlog. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ಪೈಸಿಯಾಗಿ ಇವತ್ತು ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಸಂಡೇ ಆಗಿತ್ತು, ಆದ್ದರಿಂದ ಏನಾದರೂ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಥರ ಮಾಡಿ, ಏನಾದರೂ ಗ್ರೇವಿ ಮಾಡಿ ಪೂರಿ ಮಾಡೋಣ ಅಂದ್ಕೊಂಡೆ. ಅದಕ್ಕೆ ತಡೀರಿ, ಒಂದು ವೀಡಿಯೋ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮನೇಲಂತೂ ಬೆಂಡೆಕಾಯಿ ತುಂಬ ಇರುತ್ತೆ, ಆದರೆ ಮಕ್ಕಳು ಮಾತ್ರ ಮುಟ್ಟೂ ಸಹ ನೋಡಲ್ಲ. ಆಗಿರಬೇಕಾದ್ರೆ ಹೇಗೆ ಬೆಂಡೆ ಫ್ರೈನ ಮಾಡೋದು ಅಂತ ಒಂದು ವೀಡಿಯೋ ಶೇರ್ ಮಾಡ್ತೀನಿ. ಹಾಗೇ ನಾವು ಪೂರಿಗೆಲ್ಲ ನಾರ್ಮಲಾಗಿ ಕೂಟು ಅಥವಾ ಏನಾದರೂ ಸಬ್ಜಿ ಆಗಿರ್ಬೋದು ಅಥವಾ ಗ್ರೇವಿ ಏನಾದರೂ ಮಾಡ್ಕೊಂಡೇ ಮಾಡ್ಕೋತೀವಲ್ವ. ತುಂಬಾ ವೆಜಿಟೇಬಲ್ಸ್ ಹಾಕಿ ತುಂಬಾ ಟೇಸ್ಟಿಯಾಗಿ, ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಅದಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ವಿಡಿಯೋನ ಪೂರ್ತಿ ನೋಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾನು ಇನ್ಮೇಲೆ ಡೈಲಿ ಲಾಗ್ ಮಾಡ್ತೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ಲಾಗ್ನ ಶೇರ್ ಮಾಡ್ತೀನಿ. ನಿಮಗೂ ತುಂಬಾ ಯೂಸ್ ಆಗುತ್ತೆ ಅಂದ್ಕೋತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಡೈಲಿ ವೀಡಿಯೋನ ವಾಚ್ ಮಾಡಿ. Thank you. ಬನ್ನಿ, ವಿಡಿಯೋ ನೋಡೋಣ ಯಾವ ರೀತಿ ಮಾಡೋದು ಅಂತ. ನೋಡಿ, ನಾನು ಇಲ್ಲಿ ಫಸ್ಟು ಬೆಂಡೆಕಾಯಿನೆಲ್ಲ ವಾಶ್ ಮಾಡಿ ಅದನ್ನೆಲ್ಲ ಒಡಿಸಿ, ಇದನ್ನು ಒಂದು ಬೆಂಡೆಕಾಯಲ್ಲಿ ಒಂದು 4 ಪೀಸ್ ಥರ ಮಾಡ್ಕೊಳ್ಳೋಣ. ನೋಡಿ, ಈ ಥರ 4 ಪೀಸ್ ಮಾಡ್ಕೊಳ್ಳೋಣ. ಸ್ಲೈಸ್ ಸ್ಲೈಸಾಗಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ಮೊದಲೇ ಇಲ್ಲಿ ನೀಟಾಗಿ ಸ್ಲೈಸ್ ಥರ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಿಮಗೆ ತೋರಿಸ್ಬೇಕು ಅಂತ ಇಲ್ಲಿ ಒಂದೆರಡು ಸ್ಯಾಂಪಲಾಗಿ ತೊಗೊಂಡಿದ್ದೀನಿ. ನೋಡಿ, ಈ ಥರ ಮಾಡ್ಕೊಳ್ಳೋಣ. ನೋಡಿ, ನಾನು ಇಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಈ ಥರ ಸ್ಲೈಸ್ ಥರ ಮಾಡ್ಕೊಂಡಿದ್ದೀನಿ. ಒಂದು ಬೆಂಡೆಕಾಯಿ 4 ಪೀಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಇವಾಗ ನಾನು ಅದಕ್ಕೆ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡಿ, ಕಾರ್ನ್ಫ್ಲೋರ್ ಹಾಕ್ಕೊಂಡಿದ್ದೀನಿ. ಮತ್ತು ಅಕ್ಕಿ ಹಿಟ್ಟು, ಮತ್ತು ಅಚ್ಚ ಖಾರದ ಪುಡಿ ಒಂದು 2 ಸ್ಪೂನ್ ಹಾಕಿದ್ದೀನಿ. ಖಾರವಾಗಿದ್ದರೆ ಚೆನ್ನಾಗಿರುತ್ತೆ ಇದು. ಮತ್ತು ಸ್ವಲ್ಪ ಗರಂ ಮಸಾಲ ಹಾಕಿದ್ದೀನಿ. ಮತ್ತು ಸ್ವಲ್ಪ ಉಪ್ಪು. ಅದನ್ನೆಲ್ಲ ಹಾಕಿ ಒಂದು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ ಎಲ್ಲ. ಅಂದರೆ ಅದು ಹಿಟ್ಟೆಲ್ಲ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಹಾಕಿ ಜಸ್ಟ್ ನಾನು ಒಂದು ಸ್ವಲ್ಪ ಮಿಕ್ಸ್ ಕೊಡ್ತಾಯಿದ್ದೀನಿ. ಇಲ್ಲಿ ಒಂದು 2 ಸ್ಪೂನಷ್ಟು ಕಾದಿರೋ ಅಂಥ ಎಣ್ಣೆ. ನಾವು ಹೇಗೂ ಬೆಂಡೆಕಾಯಿ ಫ್ರೈ ಮಾಡೋಕ್ಕೆ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿರ್ತೀವಲ್ಲ, ಅದನ್ನೇ ಕಾಯ್ಲಿಕ್ಕೆ ಒಂದೆರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಕಾದಿರೋ ಎಣ್ಣೆನ. ಅದಕ್ಕೊಂದು ಸ್ವಲ್ಪ ನೀರು ಚುಮ್ಸ್ಕೊಂಡು ಚುಮ್ಸ್ಕೊಂಡು ಅದು ಬೆಂಡೆಕಾಯಿಗೆ ಅಂಟೋಂಗೆ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕ್ಕೋಬೇಡಿ, ಜಸ್ಟ್ ಸ್ವಲ್ಪ ಸ್ವಲ್ಪನೇ, ಅಂದರೆ ಸ್ವಲ್ಪ ಸ್ವಲ್ಪನೇ ಚುಮ್ಸ್ಕೊಂಡು, ತೀರ ತೆಳುವು ಬೇಡ, ಅವಾಗ ಬಜ್ಜಿ ಆಗಿಬಿಡುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿರುತ್ತೆ. ನೋಡಿ, ಈ ಥರ ಸ್ಟ್ರಕ್ಚರ್ ಬಂದರೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಬೆಂಡೆಕಾಯಿಗೆ ಅಂಟ್ಕೋಬೇಕು ಆ ಥರ. ನೋಡಿ, ಎಣ್ಣೆ ಆಲ್ರೆಡಿ ಕಾದಿತ್ತು. ನಾನು ಸ್ವಲ್ಪ ಸ್ವಲ್ಪನೇ ಹಾಕಿ ಇವಾಗ ಫ್ರೈ ಮಾಡ್ಕೋತೀನಿ.
ಇದು ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸಿಗೂ ಕೊಟ್ಟು ಕಳಿಸ್ಬೋದು, ಲಂಚ್ ಬಾಕ್ಸ್ ಸ್ನ್ಯಾಕ್ಸಿಗೂ ಕೊಟ್ಟು ಕಳಿಸ್ಬೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಕ್ಕಳಂತೂ ಬೆಂಡೆಕಾಯಿ ತಿನ್ನೋದೇ ಇಲ್ಲ. ಈ ಥರ ಮಾಡಿಕೊಟ್ರೆ ಸಖತ್ತಾಗಿ ಎಮ್ಮಿ ಎಮ್ಮಿಯಾಗಿ ಸ್ನ್ಯಾಕ್ಸ್ ಥರ ಸ್ಪೈಸಿಯಾಗಿ ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ರುಚಿಯಾಗಿರುತ್ತೆ. ಯಾವ ಚಿಪ್ಸಿಗೂ ಸಹ ಕಡಿಮೆ ಇಲ್ಲ, ಅಷ್ಟು ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಗರಿಗರಿಯಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ನೋಡಿ ಮತ್ತೆ ನಾನು ಮಿಕ್ಕಿರೋ ಅಂಥ ಬೆಂಡೆನೆಲ್ಲ ನಾನು ಫ್ರೈ ಮಾಡಿಕೊಂಡೆ. ನೋಡಿ ಲಾಸ್ಟಲ್ಲಿ ಎಷ್ಟು ಸಖತ್ತಾಗಿ ಬಂದಿದೆ ಅಂತ ನೋಡ್ಬೋದು ನೀವು. ನೋಡಿ ಎಷ್ಟು ತುಂಬ ಟೈಮ್ ತೊಗೊಳ್ಳಲ್ಲ ಫ್ರೆಂಡ್ಸ್, 15 ಮಿನಿಟ್ಸಲ್ಲಿ ಆಗೋಗುತ್ತೆ. ನಾವು ಬೆಂಡೆ ಎಲ್ಲ ವಾಶ್ ಮಾಡಿ ನೀಟಾಗಿ ಸ್ಲೈಸ್ ಮಾಡಿ ಇಟ್ಕೊಂಡ್ರೆ 15 ಮಿನಿಟ್ಸಲ್ಲಿ ಕುಕ್ ಆಗುತ್ತೆ. ಇಲ್ಲಿ ನೋಡಿ ನಾನು ಇವಾಗ ಮೊದಲೇ ಗ್ರೇವಿ ಮಾಡಲಿಕ್ಕೆ ನಾನು ಇಲ್ಲಿ ನೋಡಿ ಅಲಸಂದೆ ಕಾಳು, ಬಟಾಣಿ ಮತ್ತು ಇದು ಕಡಲೆಕಾಳು, ಹೆಸ್ರು ಕಾಳು, ಇಲ್ಲಿ 4ರಿಂದ 5 ಥರ ಕಾಳನ್ನ ಸೋಕ್ ಮಾಡಿ ನೈಟೇ ಮತ್ತು ವಿಶಿಲ್ ಮಾಡಿಸ್ಕೊಂಡಿದ್ದೀನಿ 2. ನಾನು ಮಾಮೂಲಿ ಬೀನ್ಸು, ಕ್ಯಾರೆಟು ಎಲ್ಲನೂ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಆಲೂಗಡ್ಡೆನೂ ಸಹ. ಇಲ್ಲಿ ನೋಡಿ ಒಂದು ಬೌಲು ಕಾಯಿನ ತೊಗೊಂಡು ಕಾಯನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟ್ನೇ ಸರಿ ಕಾಯಲ್ಲಿ ತೊಗೊಂಡೆ, ಮತ್ತು ಎರಡನೇ ಸರಿನೂ ಸಹ ಒಂದು ಸ್ವಲ್ಪ ನೀರು ಹಾಕಿ ಮತ್ತು ಅದನ್ನು ಸಹ ಕಾಯಲ್ಲಿ ತಗೋತಾ ಇದ್ದೀನಿ. ಗ್ರೇವಿಗೆಲ್ಲ ಆಲ್ಮೋಸ್ಟ್ ಕಾಯಿ ಹಾಕೋದ್ಕಿಂತ ಈ ಥರ ಕಾಯಲ್ಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಗ್ರೇವಿ ಸ್ಟ್ರಕ್ಚರು, ಹಾಗೆ ಎದೆ ಉರಿ ಎಲ್ಲ ಬರಲ್ಲ. ಇಲ್ಲಿ ನೋಡಿ ಒಂದು ಆನಿಯನ್ಸ್ ಅನ್ನೋದು, ಮತ್ತು ಒಂದು 4ರಿಂದ 5 ಬೆಳ್ಳುಳ್ಳಿ, ಒಂದು ಅರ್ಧ ಟೊಮೊಟೊ, ಮತ್ತು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿನ ಆ್ಯಡ್ ಮಾಡಿದ್ದೀನಿ. ಮತ್ತು ಒಂದು 4 ಪೀಸ್ ಲವಂಗ, ಮತ್ತು 2ರಿಂದ 3 ಇಂಚು ಚಕ್ಕೆ, ಹಾಗೆ ಸ್ವಲ್ಪ ಶುಂಠಿ, ಅದು ಸ್ವಲ್ಪ ನೀರು ಹಾಕಿ ನಾವು ಗ್ರೀನ್ ಮಸಾಲ ರೆಡಿ ಮಾಡಿ ಇಟ್ಕೊಂಡ್ವಿ. ಇವಾಗ ನೋಡಿ ಕಡಾಯಿಗೆ ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಗ್ರೇವಿ ಆಗಿರೋದ್ರಿಂದ ಬೆಣ್ಣೆ ಅಥವಾ ತುಪ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನು ಒಂದು ಆನಿಯನ್ ಹಾಕಿ ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕಿ ಫ್ರೈ ಮಾಡಿ ಈ ತರಕಾರಿ ಚಾಪ್ ಮಾಡಿ ಇಟ್ಕೊಂಡಿದ್ನಲ್ಲ, ಬೀನ್ಸು, ಕ್ಯಾರೆಟು ಮತ್ತು ಆಲೂಗೆಡ್ಡೆ 3 ಥರ ತರಕಾರಿ ಹಾಕಿದ್ದೀನಿ. ನೀವು ಬೇಕು ಅಂದರೆ ಹೂಕೋಸಿದ್ರೆ ಹೂಕೋಸು ಹಾಕೋಬೋದು, ಎಲ್ಲ ತರಕಾರಿನೂ ಆ್ಯಡ್ ಮಾಡ್ಕೋಬೋದು. ಈ ಇದ್ರ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಕಾಳು ನೋಡಿ, ಅಲಸಂದೆ ಕಾಳು ಅಂದರೆ ಇದು ರಾಜ್ಮಾ ಬರುತ್ತಲ್ಲ, ರಾಜ್ಮಾನು ಸಹ ಹಾಕಿದ್ದೀನಿ ನಾನು. 4ರಿಂದ 5 ಥರದ ಕಾಳು ಹಾಕಿದ್ದೀನಿ. ಇದು ತುಂಬಾ ಟೇಸ್ಟಿ ಹಾಗೂ ಹೆಲ್ತಿನೂ ಸಹ ಹೌದು ಫ್ರೆಂಡ್ಸ್. ಮಕ್ಕಳೆಲ್ಲ ಈ ಥರ ಮಾಡಿಕೊಟ್ರೆ ಗ್ರೇವಿ ಸಮೇತ ಕಾಳುಗಳನ್ನ ತಿಂತಾರೆ.
ನೋಡಿ, ನಾನು ಬೆಂದಿತ್ತಲ್ಲ ಸಪ್ಪೆದು ನೀರು ಇರುತ್ತಲ್ಲ, ಅದನ್ನು ಹಾಕಿ ಸ್ವಲ್ಪ ಕುಕ್ ಮಾಡಿಕೊಂಡೆ. ಅದರಲ್ಲೂ ಆಲ್ರೆಡಿ ಕುಕ್ ಆಗಿತ್ತಲ್ವ, ಆದ್ರೂ ಅದು ನೀರು ವೇಸ್ಟ್ ಮಾಡಬಾರ್ದು ಅಂತ ಅದನ್ನು ನೀರು ಹಾಕ್ಬಿಟ್ಟು ಜಸ್ಟು ಒಂದು 5 ನಿಮಿಷ ಕುಕ್ ಮಾಡಿದ್ದೀನಿ. ಮತ್ತು ಇಲ್ಲಿ ನೋಡಿ, ನಾನು ಒಂದು ಸ್ಪೂನ್ ಟರ್ಮರಿಕ್, ಸಾರಿ, ಚಿಲ್ಲಿ ಪೌಡರು ಹಾಗೆ 2 ಸ್ಪೂನು ಧನಿಯಾ ಪುಡಿನ ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗೋವರೆಗೂ ನೀಟಾಗಿ ಫ್ರೈ ಮಾಡಿಕೊಂಡೆ. ಆಲ್ರೆಡಿ ತರಕಾರಿ ಎಲ್ಲ ಕುಕ್ ಆಗಿರೋದ್ರಿಂದ ಹಾಲನ್ನ ಅದೇ ಕಾಯಲ್ಲಿ ತೊಗೊಂಡಿದ್ವಲ್ಲ ಅದನ್ನು ಹಾಕಿದ್ದೀನಿ. ಹಾಗೆ ಗ್ರೀನ್ ಮಸಾಲ ರೆಡಿ ಮಾಡ್ಕೊಂಡಿದ್ವಲ್ಲ ರುಬ್ಬಿ, ಅದನ್ನು ಸಹ ಹಾಕಿ ಇವಾಗ ಒಂದು 10 ಮಿನಿಟ್ಸ್ ಕುಕ್ ಮಾಡಿದ್ರೆ ಸಾಕು, ನಮ್ಮ ಗ್ರೇವಿ ರೆಡಿ ಆಗೋಯ್ತು. ತುಂಬಾ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇವಾಗ ನಾನು ಪ್ಲೇಟ್ ಮುಚ್ಚಿದ್ದೀನಿ, ಒಂದು ಸ್ವಲ್ಪ ಕುಕ್ ಆಗಲಿ ಅಂತ. ನೋಡಿ, ಚೆನ್ನಾಗಿ ಕುಕ್ ಆಗಿದೆ. ತರಕಾರಿ ಬೆಂದಿದೆ ಅಂತ ನೋಡ್ಕೊಳ್ಳಿ. ತರಕಾರಿ ಬೆಂದಿರುತ್ತೆ ಆಲ್ಮೋಸ್ಟು, ನಾವು ಸಣ್ಣದಾಗಿ ಚಾಪ್ ಮಾಡಿರೋದ್ರಿಂದ. ನೋಡಿ, ಚೆನ್ನಾಗಿ ಬೆಂದಿದೆ ತರಕಾರಿ ಎಲ್ಲ. ನೋಡಿ, ಲಾಸ್ಟ್ ಸ್ಟೇಜ್ ನೋಡಿ ಎಷ್ಟಾಗಿದೆ ಗ್ರೇವಿ ಅಂತ. ನೋಡಿ, ಇದು ಆರಿದ್ಮೇಲೆ ಈ ಥರ ಕಂಡೀಷನಲ್ಲಿ ಬಂದಿದೆ. ನಾನೀಗ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ಪೂರಿನ ಆಲ್ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಅದಕ್ಕೆ ಕಾಳಿನ ಗ್ರೇವಿ ರೆಡಿ ಆಯಿತು. ಹೆಲ್ತಿ ಆಗಿರೋಂಥ ಗ್ರೇವಿ ಅಂತಲೇ ಹೇಳ್ಬೋದು. ನಿಮಗೆ ಪೂರಿ ಎಲ್ಲ ಹೆಲ್ತಿ ಇಲ್ಲ ಅನ್ಸಿದ್ರೆ ನೀವು ರೋಟಿ, ಚಪಾತಿ ಜೊತೆನೂ ಸಹ ಸರ್ವ್ ಮಾಡ್ಬೋದು. ನೋಡಿ, ನಾನಿವತ್ತು ಪೂರಿ ಜೊತೆ ಸರ್ವ್ ಮಾಡ್ತೀನಿ. Thank you for watching. ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Take care.